ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಕೇವಲ ಹತ್ತು ನಿಮಿಷದಲ್ಲಿ ನೀವು ಇಷ್ಟಪಟ್ಟವರನ್ನ ನಿಮ್ಮ ಜೀವನದಲ್ಲಿ ಪಡೆದುಕೊಳ್ಬಹುದು. ಹೌದು, ನಾವು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಅತ್ಯಂತ ಪ್ರಭಾವಶಾಲಿಯಾದ ವಶೀಕರಣ ವಿಧಾನವನ್ನ ಹೇಳ್ಕೊಡ್ತೀವಿ. ಈ ವಶೀಕರಣ ವಿಧಾನದಿಂದ ನೀವು ಯಾರನ್ನ ಬೇಕಾದರೂ ನಿಮ್ಮ ವಶಕ್ಕೆ ಮಾಡ್ಕೊಳ್ಬಹುದು. ನೀವು ಮಾಡಬೇಕಾದದ್ದು ಬಹಳ ಸರಳ. ಅದೇನಂದ್ರೆ, ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಆ ಹಾಳೆಯ ಮೇಲೆ ಇಲ್ಲಿ ವಿಡಿಯೋದಲ್ಲಿ ತೋರಿಸಿರುವ ಈ ಯಂತ್ರವನ್ನ ಹಾಳೆಯ ಮೇಲೆ ರಚಿಸಿಕೊಂಡು ಒಳಗೆ ಈ ಮಂತ್ರವನ್ನ ಬರೆದುಕೊಳ್ಳಿ. ನಂತರದಲ್ಲಿ ಹೆಸರು ಅಂತ ಇದೆಯಲ್ವಾ, ಅಲ್ಲಿ ಯಾರನ್ನ ನಿಮ್ಮ ವಶಕ್ಕೆ ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರ ಹೆಸರನ್ನ ಅಲ್ಲಿ ಬರೆದುಕೊಳ್ಬೇಕಾಗತ್ತೆ. ಈ ವಶೀಕರಣ ಮಂತ್ರವನ್ನ ನೀವು ಗುರುವಾರ ದಿನದಂದು ಬರೆದುಕೊಳ್ಬೇಕಾಗತ್ತೆ ಮತ್ತು ಈ ದಿನದಂದೇ ಮಾಡ್ಕೊಳ್ಬೇಕಾಗತ್ತೆ. ಈಗ ನೋಡಿ, ಒಂದು ಹಾಳೆಯ ಮೇಲೆ ಈ ಯಂತ್ರವನ್ನ ಬರೆದು ಮತ್ತು ಆ ಯಂತ್ರದ ಒಳಗೆ ಈ ಮಂತ್ರವನ್ನು ಬರೆದು ಹೀಗೆ ಮಾಡಿ ಆದ ನಂತರ ಮುಂದೆ ಏನ್ ಮಾಡ್ಬೇಕು ಅಂದ್ರೆ, ಈಗ ಆ ಹಾಳೆಯನ್ನು ನೀವು ಫೋಲ್ಡ್ ಮಾಡ್ಕೊಳ್ಳಿ. ಆ ಹಾಳೆಯನ್ನು ಫೋಲ್ಡ್ ಮಾಡಿಕೊಂಡು ಅದನ್ನ ನೀವು ತೆಗೆದುಕೊಂಡು ಒಂದು ರಾತ್ರಿ ನಿಮ್ಮ ಹತ್ತಿರ ನಿಮ್ಮ ತಲೆ ದಿಂಬ ಕೆಳಗಿಟ್ಟು ಮಲಗಬೇಕಾಗತ್ತೆ. ಹೌದು, ಒಂದು ರಾತ್ರಿ ಇದನ್ನ ಇಟ್ಟು ನೀವು ಮಲಗಬೇಕಾಗತ್ತೆ. ಮತ್ತೆ ಮರುದಿನ ಅದನ್ನ ನೀವು ತೆಗೆದುಕೊಂಡು ನಿಮ್ಮ ಜೇಬಿನಲ್ಲಿ ಅಥವಾ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಂಡ್ಬಿಡಿ. ನೋಡಿ ಸ್ನೇಹಿತರೆ, ಈ ವಶೀಕರಣ ವಿಧಾನವನ್ನ ಹೀಗೆ ಮಾಡಿದ್ದೇ ಆಗಿದ್ರೆ ಕೇವಲ ಹತ್ತು ನಿಮಿಷದಲ್ಲಿ ಆ ವ್ಯಕ್ತಿ ನಿಮ್ಮ ವಶಕ್ಕೆ ಅವಲೋಕ್ತ ಆರಂಭಿಸ್ತಾನೆ. ಇದನ್ನ ಒಂದು ಸಾರಿ ಮಾಡಿ ನೋಡಿ, ಇದು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತಂದ್ಕೊಡತ್ತೆ. ಇದನ್ನ ಹಲವಾರು ಜನರು ಮಾಡಿ ಇದರ ಲಾಭವನ್ನ ಪಡೆದುಕೊಂಡಿದ್ದಾರೆ ಕೂಡ. ಈ ವಿಡಿಯೋ ಇಷ್ಟ ಆಗಿದ್ರಲ್ಲಿ ಲೈಕ್ ಮಾಡಿ, comment ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.